ತಂಗಿ ನಾ ಕುಣಿದ ಸ್ಟೋರಿ ತೆಗೆದ್ರ ನಾ ಹಿಡ್ದಮ್ಮ ಪುರಾಣ ಆಕೈತಿ.
ಈಗ ಬಂದಾಳ ಈಕಿ. ಹೌದ, ಬರಿಲಕ್ ಪೆನ್ನ ಸಾತಿಲ್ಲ.
ತಂಗಿ, ನಾ ಕುಣ ಸುದ್ದಿ ಹೇಳಬೇಡ. ಯಾವ ಊರಾಗ ಹೆಂಗ್ ಕುಣದ ನೆನ್ನದು
ಅದ್ ಹಿಂದ ಗೊತ್ತದ ಮಂದಿಗೆ ಸಭಾಕ.
ಅದಕ್ಕೆ ದಯವಿಟ್ಟು, ಯಾಕಂದ್ರೆ ಮುರುಗಾನೂರು ಚಂದ್ರು ಮಾಸ್ತರ್ ಊರಾಗ ಕೇಳ್ಕೊಂಬ 80,000 ಪೇಟಿ ಮುರಿದಿಟ್ಟಿನ ತುಳ್ದ ತುಳ್ದ.
ಅದ್ರದ್ದು ಬೇರೆ.
ಹೆಂಗ್ರಿ?
ದರಿಯೋಳು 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 ದರಿಯೋಳು.
ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವ್ವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವ್ವನ.
ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ನಾಗನ ಗದ್ದಿಗೆ ಬೇಕೆಂದು ನನಗ, ನಾಗನ ಗದ್ದಿಗೆ ಬೇಕೆಂದು ನನಗ ಅಕ್ಕನ ಕಳಸಿದಿ ಯಾರ್ಯಾಣ. ಬಾರೋ ಬಾರೋ ಬೀರಣ್ಣ ಅಕ್ಕನ ಕಾಡಿದಿಯ ಕ್ಷಣ. ಬಾರೋ ಬಾರೋ ಬೀರಣ್ಣ ಕಾಡಿದಿಯ ಅಕ್ಕ ಮಾಯವನ.
ನಾಗನ ಗದ್ದಿಗೆ ಬೇಕೆಂದು ಎನಗ, ನಾಗನ ಗದ್ದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯನ. ಬಾರೋ ಬಾರೋ ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ಮಾಯವ್ವ ಅಕ್ಕರ್ತಿದಿಂದ ಮಾಡ್ಯಾಳ ತಮ್ಮನ ಜೋಪಾನ.
ಇಬ್ಬರ ನಡುವ ತಮ್ಮಿರಲೆಂದು ಬ್ಯಾಡಂದಾಳ ತಾಕದನ. ಹಠ ಮಾರಿ ದೇವರ ಬೀರಣ್ಣ ಇಲ್ಲದೆ ಒಂದು ಬೇಡ್ಯಾನ. ಹಠ ಮಾರಿ ದೇವರ ಬೀರಣ್ಣ ಇಲ್ಲದೆ ಒಂದು ಬೇಡ್ಯಾನ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಆಕನ ಕಳಸಿದಿ ಯಾರ್ಯಾನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ.
ನನ್ನ ಮನೆಯಾಗ 12 ವರ್ಷ ಕೊಟ್ಟಿನಿ ನಿನಗ ಕಾರ್ಬರನ. ತಮ್ಮನ ಮಾತಿಗೆ ತಯಾರವಾಗಿ ಮಾಯಕ್ಕ ನಡೆದಳುವ ದಿನ. ಮನೆಯಾಗ ಇರುವ ಬೀರಣ್ಣ ಹೋಗಿ ತರತೀನಿ ತಮ್ಮನಾನ. ಮನೆಯಾಗ ಇರುವ ಬೀರಣ್ಣ ಹೋಗಿ ತರತೀನಿ ತಮ್ಮನಾನ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಆಕನ ಕಳಸಿದಿ ಆರ್ಯನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ.
ಕಂಚಿನ ಕಳಸ ಮುತ್ತಿನ ಆರತಿ ಹಚ್ಚಿಟ್ಟಾಳೋ ದಿನ. ಹಳ್ಳಿಯ ಹಾಲ ಗೊಳಸಿ ತಂಬಿಗೆ ತುಂಬಿಟ್ಟಾಳೋ ನೀರಣ್ಣ. ಕಟ್ಟ್ಯಾಳ ಹೂವಿನ ದಂಡಿನ, ಬಿಟ್ಟಾಳ ಕೇಳಾರಿ ತೊಂಡಿಲನ. ಕಟ್ಟ್ಯಾಳ ಹೂವಿನ ದಂಡಿನ, ಬಿಟ್ಟಾಳ ಕೇಳರಿ ತೊಂಡಿಲನ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯನ.
ಆ
ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಅಕ್ಕ ಮಾಯವನ.
ಸರ್ವ ಸಾಹಿತ್ಯ ತಕ್ಕೊಂಡು ಮಾಯವ ಆಗ್ಯಾಳ ಬೇಗನ ತಯ್ಯಾರನ. ಗಗ್ಗರ ಗಟ್ಟಿ ಇಳಿವಾಗ ಕಾಲುಂಗ್ರ ಸಪ್ಪಳ ಆಗ್ಯಾವ ಜನ ಜನ. ಹೊಳಿತಾಳ ದೇವಿ ಬಂಗಾರ ವರ್ಣ, ಭೂಮಿಗೆ ಬಿದ್ದಂಗೋ ಸೂರ್ಯಕಿರಣ.
ದೇವಿ ಬಂಗಾರ ವರ್ಣ, ಭೂಮಿಗೆ ಬಿದ್ದಂಗ ಸೂರ್ಯಕಿರಣ.
ಏ ನಾಗನಗ ಜಿಗಿಬೇಕೆಂದು ಎನಗ, ನಾಗನಗ ಜಿಗಿಬೇಕೆಂದು ಎನಗ, ಅಕ್ಕನ ಕಳಸಿದೆ ಯಾರ್ಯಾನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ.
ಕಾಡ ರುದ್ದರ ಭೂಮಿ ಕೊದಲಿಗೆ ಮುಟ್ಟ್ಯಾಳ ದೇವಿ ನಂದನವಾಣ. ಮೂರ ಕಣ್ಣಿನ ಹೊತ್ತಿಗೆ ಐದ ಹಾಕ್ಯಾಳ ಕೇಳರಿ ಸುತ್ತಣ್ಣ. ಸುರವಾಗಿ ಮಾಡ್ಯಾಳ ತಾ ಶರಣ, ನನ್ನ ತಮ್ಮ ಬೇಡಿ ನಿನ್ನ ಶರಣ.
ಶರಣ ಶರಣ
ಶಿರವಾಗಿ ಮಾಡ್ಯಾಳ ತಾ ಶರಣ, ನನ್ನ ತಮ್ಮ ಬೇಡಿ ನಿನ್ನ ಶರಣ.
ಏ ನಾಗನಗ ಜಿಗಿಬೇಕೆಂದು ಎನಗ, ನಾಗನಗ ಜಿಗಿಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯಾನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ, ಕಾಡಿದೆ ಯಾಕ ಮಾಯವನ.
ಮುತ್ತಪ್ಪನ ಒಬ್ಬೊಬ್ರಿಗೆ ಒಂದು ಹುಚ್ಚಿರ್ತೈತಿ.
ಈ ಪೂಜಾರಿಗೆ ಯಾವ್ದು ಹುಚ್ಚೈತಿ?
ಪೂಜಾರಿಗೆ ಕಲಿಮೇಶನ್ ಜೋಡಿ ಯೂಟ್ಯೂಬ್ದಾಗ ಬರೋ ಹುಚ್ಚು ಹೋಗೈತಿ.
ಹೌದು, ಈ ಸರಿ ಪಟಕ ಸುತ್ತಾನ.
ಸರ್, ಒಬ್ಬೊಬ್ರಿಗೆ ಇಲೆಕ್ಷನ್ ಹುಚ್ಚ, ಒಬ್ಬೊಬ್ರಿಗೆ
ಹೌದ, ತುಡುಗು ಮಾಡು ಹುಚ್ಚ.
ಒಬ್ಬೊಬ್ರಿಗೆ ಹಾಡು ಹುಚ್ಚ.
ಒಬ್ಬೊಬ್ರು ಶ್ರೀಗಂಧ ಕಡೆ ಕಡೆ ಹುಚ್ಚಿರ್ತದ.
ಯಾಕಂತಂದ್ರೆ ಇವಾಗ ಎಲ್ಲಾರು ಯೂಟ್ಯೂಬ್ದಾಗ ನಾ ಬಂದೀನಿ, ಕಲ್ಮೇಶ್ ಸರ್ ಯೂಟ್ಯೂಬ್ದಾಗ ನಾ ಬಂದಿಲ್ಲ.
ಹೌದೌದು,
10 ರೂಪಾಯಿ ತೊಗೊಂಡು ಹಿಂಗ್ ಮಾಡಿ ಕೈ ಎತ್ತಿಸಿ ನೋಡಿ. ಯಾಕಂತ ಕೇಳಿ
ಹಿಂಗೂ ಕೈ ಹತ್ತಲಿಲ್ಲ ಅವ, ಹಿಂಗ ಮಾಡ್ದೆ.
ಯೂಟ್ಯೂಬ್ದಾಗ ಬರ್ಲಿ.
ಹೌದು
ಸರಿಜೋಡಿ ಕಲಾವಿದೆ ನಮ್ಮ ಮಗಳು ನಸ್ರಿನ ಹೇಳ್ತಾಳೆ, ಮುಂದಿನ ಸಂದಿಗೆ ಪಪ್ಪ ನೀ ಎಟ್ಟು ಕುಣಿತಿ ಕುನಿ, ಹೆಂಗ ಕುಣಿತಿ ಕುನಿ,
ಹೌದಪ್ಪ, ಹೌದ. ಅಪ್ಪಗ ಮಗಳ ಬುದ್ಧಿ ಹೇಳಕ್ಕೆ ಕುಣಿ ಕುಣಿ.
ಹೆಂಗ್ರಿ? ಏ ತಂಗಿ, ನಿನ್ನ 9 ತಿಂಗಳು 9 ದಿವಸಕ್ಕೆ ಏನು ಮಾಡಿ ಒಂದು ಹಡದವ್ರು ನಾವು.
ಹೌದು,
ಅದಕ್ಕೆ ತಂಗಿ ನೀನೇ ಇಟ್ಟು ಕುಣಿತಿ ಅಂದ್ರೆ ನಿಮ್ಮ ಅಪ್ಪ ಹಿಂದೆ ಎಟ್ಟು ಕುಣಿದಿರ್ಬೇಕ.
ಕುಣದು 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 ಎಲ್ಲ ಗರಿ ಉಚ್ಚಿ ಬಿದ್ದ ಅಪ್ಪನು.
ತಂಗಿ, ನಾ ಕುಣಿದ ಸ್ಟೋರಿ ತೆಗೆದ್ರ ನಾ ಹಿಡ್ದಮ್ಮ ಪುರಾಣ ಆಕೈತಿ.
ಈಗ ಬಂದಾಳ ಈಕಿ. ಹೌದ, ಬರಿಲಕ್ ಪೆನ್ನ ಸಾತಿಲ್ಲ.
ತಂಗಿ, ನಾ ಕುಣ ಸುದ್ದಿ ಹೇಳಬೇಡ, ಯಾವ ಊರಾಗ ಹೆಂಗ್ ಕುಣದ ನೆನದು.
ಅದ್ ಹಿಂದೆ ಗೊತ್ತದ ಮಂದಿಗೆ ಸಭಾಕ.
ಅದಕ್ಕೆ ದಯವಿಟ್ಟು, ಯಾಕಂದ್ರೆ ಮುರುಘಾನೂರು ಚಂದ್ರು ಮಾಸ್ತರ್ ಊರಾಗ ಕೇಳ್ಕೊಮ್ಮ, 80,000 ಪೇಟಿ ಮುರಿದಿಟ್ಟಿನ ತುಳ್ದ ತುಳ್ದ.
ಅದ್ರದ್ದು ಬೇರೆ.
ಹೆಂಗ್ರಿ?
ದರಿಯೋಳು ದರಿಯೋ ದರಿಯೋಳು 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 ಅದಾದ್ರೆ ಹುರಿದು ಹೋಗಲಿ.
ಹಂಗ ಯಾಕೆ ಕೇಳಿದ್ರೆ ಒಳ್ಳೆ ಮಾತು ಹೇಳ್ತೈತಿ. ಇಲ್ಲಿ ಎಲ್ಲಾರು ಯಾಕೆ ಕೇಳ್ಯಾರ ಕೂತಾರ ಕೇಳಿದ್ರೆ, ಇದು ಹಬ್ಬ ಎಲ್ಲಿ ಹುಟ್ಟೈತಿ?
ಹೌದು, ಹರಿಕೆಯಲ್ಲಿಂದ ಹುಟ್ಟ್ಯಾವ.
ಮೊಟ್ಟ ಮೊದಲಿಗೆ ನಮ್ಮಪ್ಪ ಬೀರ ದೇವರ ಯಾವ್ಯಾವ ಊರಿಗೆ ಭಂಡಾರ ಕೊಟ್ಟು ಬಂದ ಮುತ್ತಪ್ಪನ?
ಎಲ್ಲೆಲ್ಲಿ ಕೊಟ್ರಪ್ಪ?
ಚಂದನಗಿರಿ, ಮಂದನಗಿರಿ, ಸಿದ್ಧಗಿರಿ, ಸಂವಾಸಗಿರಿ, ಶಿವಾಸನಗಿರಿಗೆ ಏಳು ಊರಿಗೆ ಭಂಡಾರ ಕೊಟ್ಟು ಬಂದು ಜಗದ್ಗುರು ರೇವಣ ಸಿದ್ದನ ಹಬ್ಬ ಯಾರು ಹಾಕ್ಯಾರ ಕೇಳಿದ್ರ, ಮೊಟ್ಟ ಮೊದಲಿಗೆ ನಮ್ಮ ಕುರುಬ ಸಮಾಜದೊಳಗೆ ನಮ್ಮ ಮಾಳಿಂಗರಾಯನ ಮೊಟ್ಟ ಮನೆಯೊಳಗೆ ನಮ್ಮಪ್ಪ ಬೀರಪ್ಪ ಹಬ್ಬ ಹಾಕ್ಯಾರ ಜಗದ್ಗುರು ರೇವಣ ಸಿದ್ಧ.
ಹೌದು. ಹೌದಪ್ಪ, ಹೌದು ಹೌದು.
ಅಮಸಿದ್ಧ ಮುತ್ತನ ಮಟ್ಟ ಮನೆ ಒಳಗೆ
ಯಾರು ಹಾಕ್ಯಾರು?
ನಿಮ್ಮಲ್ಲಿ ಅಲ್ಲಿ ಹಬ್ಬ ಹುಟ್ಟ್ಯಾವ, ನಿಮ್ಮಲ್ಲಿ ಅಲ್ಲಿ ಹರಕೆ ಹುಟ್ಟ್ಯಾವ.
ಹೌದು.
ಮುಂದೆ ನಿಮ್ಮಲ್ಲಿ ನಮ್ಮಲ್ಲಿ ಹಗ್ಗ ಹಿಂತಲ್ಲಿ ಹುಟ್ಟ್ಯಾವ ಅಂತ ಹೇಳಿವ್ ನಾವು.
ಹಗ್ಗ ಮಗ್ಗ ಹೇಳಿವಿ.
ಹಗ್ಗ ಮಗ್ಗ ಎಲ್ಲಿ ಹುಟ್ಟ್ಯಾವ ಕೇಳಿದ್ರ, ಎಲ್ಲಿ ಉಂಡಾಡ ಪದ್ಮಗುಣನ ಮನ್ಯಾಗ ಹುಟ್ಟಿವತ್ತ ಹೇಳಿವ.
ಹೌದು.
ಮತ್ತು ನಿಮ್ಮಲ್ಲಿ ಹಗ್ಗ ಮಗ್ಗ ಎಲ್ಲಿ ಹುಟ್ಟ್ಯಾವು?
ಅವ್ರ ಊರಾಗ ಹುಟ್ಟ್ಯಾವ ತಳಕ್ಕೆ.
ನೀ ಹೇಳ್ಬೇಡ ಮಗನ, ಅದನ್ನ ಅವ್ರು ಹೇಳ್ತಾರೆ. ಅದಕ್ಕೆ ಇಂಥ ವಿಷಯ ಕೇಳಕ್ ಕೂತೀರಿ, ತುಂಬಾ ಧನ್ಯವಾದ. ಬರ್ರಿ.
ಹಲೋ ಪೂಜಾರಿ ಎದ್ದಾನೆ ಇನ್ನಟ್ ಬರ್ತೀವಿ ಮತ್ತೆ ಇದ್ರಾಗ ಯೂಟ್ಯೂಬ್ನಾಗ.
ಹಲೋ ಹಲೋ.
ಕಾಡರುದ್ರರ ಭೂಮಿ ಕೊಡಲಿಗೆ ಮುಟ್ಟಲ ದೇವಿ ನಂದನವಾಣ ಮೂರ ಕಣ್ಣಿನ ಹುತ್ತಿಗೆ ಐದ ಹಾಕಲ ಕೇಳರಿ ಸುತ್ತಣ್ಣ ಶರವಾಗಿ ಮಾಡ್ಯಾಳ ತಾ ಶರಣ ನನ್ನ ತಮ್ಮ ಬಿಡಿ ನಿನ್ನ ಸಣ ಶರವಾಗಿ ಮಾಡ್ಯಾಳ ತಾ ಶರಣ ನನ್ನ ತಮ್ಮ ಬಿಡಿ ನಿನ್ನ ಸಣ.
ಸುತ್ತಣ್ಣ. ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯಾನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ.
ಮಾತ ಕೇಳಿ ಮಾಯವ ದೇವಿಗೆ ಅಂತನ ಕೇಳರಿ ನಾಗಣ್ಣ ಕಲಿಯುಗದಲ್ಲಿ ಕಡಿಗೆ ನಂದು ಏನ ಉಳಿಸುತ್ತೀನಿ ಕೂಣ ಮಾಯವ್ವ ಹೇಳ ಮಾತಣ್ಣ ಹರುಷಾಲೆ ಎರಿಯುವೆ ಹಾಲಣ್ಣ ಮಾಯವ್ವ ಹೇಳಲು ಮಾತಣ್ಣ ಹರುಷಾಲೆ ಎರಿಯುವ ಹಾಲಣ್ಣ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯಾನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಯಾಕ ಮಾಯವನ.
ನಾಗರ ಪಂಚಮಿ ನಾಡಿಗೆ ದೊಡ್ಡದು ಇಡತಿ ನಂದಳ ಹೆಸರಣ್ಣ ನಾಡ ಮ್ಯಾಲಿನ ನಾರ್ಯರ್ನ ಕರೆಸಿ ಹಾಕಿಸುವ ಹಂಗ ನೋಡಣ್ಣ ಒಂದೊತ್ತ ಇರಿಸುವೆ ಆ ದಿನ ಪೂಜಿಸುವೆನು ಪಂಚಮಿ ದಿನ ಒಂದೊತ್ತ ಇರಿಸುವೆ ಆ ದಿನ ಪೂಜಿಸುವೆನು ಪಂಚಮಿ ದಿನ.
ನಾಗನ ಗಾದಿಗೆ ಬೇಕೆಂದು ಎನಗ, ನಾಗನ ಗಾದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯಾನ.
ನಾಗನ
ಬಾರೋ ಬಾರೋ ಬೀರಣ್ಣ
ಆ
ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ನೀ ತಾಲೂಕಾರು ತಳದೂರ ಹಾಡಿಕೆಗೆ ಹಚ್ಚದು ನೀಚೇನ. ಗುಡ್ಡದ ಮ್ಯಾಲ ಗುರುವಾಗಿ ಬಂದು ನೆನದಲ ನನ್ನಪ್ಪ ಮಾಳಣ್ಣ. ಕಲ್ಮೇಶ ಬರದಾನೋ ಈ ಕವಣ, ಸಬದಾಗ ಹಾಡವು ಸಂಗಣ್ಣ. ಕಲ್ಮೇಶ ಬರದಾನೋ ಈ ಕವಣ, ಜಗದಾಗ ಹಾಡವ ಮಾಳಣ್ಣ.
ನಾಗನಗ ದಿಗಿಬೇಕೆಂದು ಎನಗ, ನಾಗನಗ ದಿಗಿಬೇಕೆಂದು ಎನಗ, ಅಕ್ಕನ ಕಳಸಿರಿ ಆರ್ಯನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ಯಾತನಿಯ ತಾಲೂಕು ಅರಟಾಳ ದೂರ ಹಾಡಿಕೆಗೆ ಆಗ್ಯದ ವಾಯಣ. ಗುಡ್ಡದ ಮ್ಯಾಲ ಗುರುವಾಗಿ ಬಂದು ನೆನದಲ ನನ್ನಪ್ಪ ಮಾಳಣ್ಣ. ಕಲ್ಮೇಶ ಬರದಾನೋ ಈ ಕವಣ, ಸಬದಾಗ ಹಾಡವ ರಾಯಣ್ಣ. ಕಲ್ಮೇಶ ಬರದಾನೋ ಈ ಕವಣ, ಜಗದಾಗ ಹಾಡವ ಸಿದ್ದಣ್ಣ.
ನಾಗನಗ ದಿಗಿಬೇಕೆಂದು ಎನಗ, ನಾಗನಗ ದಿಗಿಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ಏ ನಾಗನ ಗದ್ದಿಗೆ ಬೇಕೆಂದು ಎನಗ, ನಾಗನ ಗದ್ದಿಗೆ ಬೇಕೆಂದು ಎನಗ, ಅಕ್ಕನ ಕಳಸಿದಿ ಯಾರ್ಯಾನ. ಬಾರೋ ಬಾರೋ ಬೀರಣ್ಣ ಕಾಡೇದಿ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡೇದಿ ಅಕ್ಕ ಮಾಯವನ.
ನಾಗನಗ ದಿಗಿಬೇಕೆಂದು ಎನಗ, ನಾಗನಗ ದಿಗಿಬೇಕೆಂದು ಎನಗ, ಅಕ್ಕನ ಕಳಸಿದಿ ಆರ್ಯನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ. ಬಾರೋ ಬಾರೋ ಬೀರಣ್ಣ ಕಾಡಿದೆ ಅಕ್ಕ ಮಾಯವನ.
ಆ ಆ.